ಜನಮನದ ಜನನಾಯಕರು, ಅಭಿವೃದ್ಧಿಯ ಹರಿಕಾರರೂ ಆಗಿರುವ ಸನ್ಮಾನ್ಯ ಶ್ರೀ ಆರ್.ವಿ. ದೇಶಪಾಂಡೆಯವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಪ್ರೇಮಾನಂದ್ ವಿ ಗವಾಸ್, ಮಾಲಕರು, ಪ್ರೇಮ್ ವುಡ್ ಡೆಕೋರ್ಸ್, ದಾಂಡೇಲಿ. ಈ ನಾಡು ಕಂಡ ಶ್ರೇಷ್ಠ ರಾಜಕಾರಣಿ, ರಾಜ್ಯದ ಹಿರಿಯ ಶಾಸಕರು ಮತ್ತು ಕರ್ನಾಟಕ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರು ಹಾಗೂ ಜನಪರ ಕಾಳಜಿಯ ಜನನಾಯಕರಾದ ಗೌರವಾನ್ವಿತ ಶ್ರೀ ಆರ್.ವಿ. ದೇಶಪಾಂಡೆಜಿಯವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ನಮ್ಮ ಕ್ಷೇತ್ರದ ಹೆಮ್ಮೆ ಮತ್ತು ಗೌರವದ ಪ್ರತೀಕವಾದ ಆದರಣೀಯ ಶ್ರೀ ಆರ್.ವಿ. ದೇಶಪಾಂಡೆಯವರಿಗೆ ಭಗವಂತ ಆಯುರಾರೋಗ್ಯವನ್ನು ಸದಾ ದಯಪಾಲಿಸಲಿ ಎಂದು ಶ್ರೀ ದಾಂಡೇಲಪ್ಪ ದೇವರಲ್ಲಿ ಶುಭವನ್ನು ಪ್ರಾರ್ಥಿಸಿದ್ದಾರೆ ಶ್ರೀ ಪ್ರೇಮಾನಂದ್ ವಿ ಗವಾಸ್, ಮಾಲಕರು, ಪ್ರೇಮ್ ವುಡ್ ಡೆಕೋರ್ಸ್, ದಾಂಡೇಲಿ.
ನಾಡು ಕಂಡ ಕ್ಷೇತ್ರ ರಾಜಕಾರಣಿ, ರಾಜ್ಯದ ಹಿರಿಯ ಶಾಸಕರು ಮತ್ತು ಕರ್ನಾಟಕ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರು ಹಾಗೂ ಜನಪರ ಕಾಳಜಿಯ ಜನನಾಯಕರಾದ ಗೌರವಾನ್ವಿತ ಶ್ರೀ ಆರ್.ವಿ. ದೇಶಪಾಂಡೆಯವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ನಮ್ಮ ಕ್ಷೇತ್ರದ ಹೆಮ್ಮೆ ಮತ್ತು ಗೌರವದ ಪ್ರತೀಕವಾದ ಆದರಣೀಯ ಶ್ರೀ ಆರ್.ವಿ. ದೇಶಪಾಂಡೆಯವರಿಗೆ ಭಗವಂತ ಆಯು ಆರೋಗ್ಯವನ್ನು ಸದಾ ದಯಪಾಲಿಸಲಿ ಎಂದು ಶ್ರೀ ದಾಂಡೇಲಿಯಪ್ಪನಲ್ಲಿ ಪ್ರಾರ್ಥಿಸುತ್ತಿದ್ದೇನೆ.